ಹರೇ ಕೃಷ್ಣ. ಕೃಷ್ಣ ಅಂದರೆ ಏನು? ಶ್ರೀಕೃಷ್ಣ ಅಂದರೆ ಯಾರು? ಬೆಣ್ಣೆ ಕಳ್ಳ. ಗೋಪಿಯರು ಸ್ನಾನ ಮಾಡುವಾಗ ಅವರ ಡ್ರೆಸ್ ಕದ್ದ, ರಾಧೆಯನ್ನು ಲವ್ ಮಾಡ್ತಾ ಕೂತ, ಅಥವಾ ಗೋಪಿಕಾ ಸ್ತ್ರೀಯರ ಜೊತೆ ಡ್ಯಾನ್ಸ್ ಮಾಡ್ದ, ರಾಸಲೀಲೆ, ಗೊಲ್ಲರ ಜೊತೆ ಟೈಮ್ ಪಾಸ್, ಇಷ್ಟೇ. ಕೃಷ್ಣ ಅಂದರೂ ಇಷ್ಟೇ, ಭಾಗವತ ಅಂದರೂ ಇಷ್ಟೇ. ಯಾಕಂದರೆ ನಾವು ಚಿಕ್ಕ ವಯಸ್ಸಿನಿಂದ ಕೇಳಿದ್ದು ಇಷ್ಟೇ, ನೋಡಿದ್ದು ಇಷ್ಟೇ ಅಲ್ವಾ? ಹಿರಿಯರು ಹೇಳಿದ್ದು ಇಷ್ಟೇ. ಯಾಕಂದರೆ ಕೇಳೋಕೆ ಖುಷಿ ಆಗ್ತಿತ್ತಲ್ವಾ? ಬೇರೆ ಭಗವದ್ಗೀತೆ ಎಲ್ಲ ಬಿಡಿಸಿ ಹೇಳಿದರೆ ಯಾರು ಕೇಳ್ತಾರೆ? ಹಿರಿಯರಿಗೆ ಇನ್ನೂ ಸರಿಯಾಗಿ ಅರ್ಥ ಆಗಲಿಲ್ಲ, ಹೇಳೋದಾದರೂ ಏನು? ಯಾವ ನಾಟಕ ಇರಲಿ, ನೃತ್ಯ ಇರಲಿ, ಸಿನಿಮಾ ಇರಲಿ, ಸೀರಿಯಲ್ ಇರಲಿ, ಇಷ್ಟೇ ಆಗೋಗಿದೆ. ಬೇರೆ ಎಲ್ಲ ಇದ್ದರೂ ಯಾರಿಗೆ ಬೇಕಾಗಿದೆ? ಮೊದಲಿನಿಂದಲೂ ಇಷ್ಟೇ ಹೇಳ್ತಾ ಇದ್ದರೂ ನಾವು ಇಷ್ಟೇ ಹೇಳೋಣ, ಸುಮ್ಮನೆ ರಿಸ್ಕ್ ಯಾಕೆ? ನಾಟಕದಲ್ಲಿ ಅದನ್ನೇ ತೋರಿಸಿದ್ರು, ಸೀರಿಯಲ್ನಲ್ಲೂ ಅಷ್ಟನ್ನೇ ತೋರಿಸೋಣ ಅಂತ. ಮತ್ತು ನಾವು ಹಾಗೆ ಇರೋಣ, ಹಾಗೆಯೇ ನಡ್ಕೊಳ್ಳೋಣ. ಹೇಗೆ ಅಂದರೆ ಏನೂ ಕದಿಯಬಹುದು, ಹುಡುಗಿರನ್ನು ಚುಡಾಯಿಸ್ಬೋದು, ಲವ್ ಅಫೇರ್ಸು, ಕೃಷ್ಣನೇ ಗೋಪಿ ಜೊತೆ ಡ್ಯಾನ್ಸ್ ಮಾಡಿದಾನಂತೆ, ನಾವು ಪಬ್ಗೆ ಹೋಗಿ ಮಾಡಬೇಕು. ಆಯಿತು ಮಾಡಿ. ಕೃಷ್ಣ ಕಾಳಿಂಗ ಮರ್ದನ ಮಾಡಿದ್ದಾನೆ, ನೀವು ಒಮ್ಮೆ ಸ್ವಲ್ಪ ದೂರದಿಂದಲೇ ಸರ್ಪದ ಎದುರು ಒಂದು ಸ್ವಲ್ಪ ಡ್ಯಾನ್ಸ್ ಮಾಡಿ ನೋಡೋಣ. 16,000 ಹೆಂಡ್ತೀರು, ನೀವು ಒಬ್ಬ ಹೆಂಡತಿ ಜೊತೆ ಚೆನ್ನಾಗಿ ಬಾಳಿ ಬದುಕಿ ತೋರಿಸಿ. ಆಯಿತು, ಏನೂ ಬೇಡ, ಅಷ್ಟು ಬೆಣ್ಣೆ ಆದರೂ ನಮ್ಮ ಕೈಯಲ್ಲಿ ತಿನ್ನೋಕ್ಕಾಗುತ್ತಾ? 2 ಸ್ಪೂನ್ ತಿನ್ನುವಾಗಲೇ ಗಂಟ್ಲು ನೋವು, ವಾಕರಿಕೆ ಮತ್ತು ಕೊಲೆಸ್ಟ್ರಾಲ್ ಅದು ಇದು ಅಂತ ಬಂತು. ಚಿಕ್ಕ ವಯಸ್ಸಿನಲ್ಲೇ ಎಷ್ಟೋ ದುಷ್ಟರನ್ನು ಸಾಯಿಸಿದ್ದ ಕೃಷ್ಣ ಮಣ್ಣು ತಿಂದು ಬ್ರಹ್ಮಾಂಡ ಬಾಯಲ್ಲಿ ತೋರಿಸಿದ್ದ. ನೀವು ಮಣ್ಣು ತಿಂದರೆ ಏನು ನೋಡ್ಬೋದು? ಜಾಸ್ತಿ ಅಂದರೆ ಮಣ್ಣಿನ ಜೊತೆ ಕಲ್ಲು, ಇನ್ನೂ ಜಾಸ್ತಿ ಅಂದರೆ ಹುಳ ನೋಡಲಿಕ್ಕೆ ಸಿಗ್ಬೋದು. ಹಾಗಾಗಿ ದೇವರು ಮಾಡೋದನ್ನೆಲ್ಲ ನಾವು ಮಾಡೋಕ್ಕಾಗಲ್ಲ. ಯಾವುದು ಸುಲಭ ಇದೆ ಅದೇ ಥರ ಇದೆ ಅಂತ ನಾವು ಅನುಕರಿಸಬಾರದು. ಕೃಷ್ಣ ಏನು ಹೇಳಿದ್ದಾನೆ, ದೇವರು ಏನು ಹೇಳುತ್ತಾರೆ, ಹೀಗೆ ಮಾಡಿದರೆ ಒಳ್ಳೆಯದು, ಇದು ಮೋಕ್ಷಕ್ಕೆ ದಾರಿ, ಇದು ನನ್ನನ್ನು ಪಡೆಯುವ ಮಾರ್ಗ ಅಂತ ಹೇಳಿರುವಾಗ ಅದನ್ನು ಮಾತ್ರ ನಾವು ಅನುಸರಿಸಬೇಕು. ಅದಕ್ಕಾಗಿ ಭಗವದ್ಗೀತೆ ಪಾರಾಯಣ ಅರ್ಥ ಸಹಿತ ಮಾಡಬೇಕು. ಭಾಗವತವನ್ನು ಸಂಪೂರ್ಣ ನೀವೇ ಓದಿ ಅರ್ಥ ಮಾಡಿಕೊಂಡ್ರೆ ಮತ್ತೆ ನಿಮಗೆ ಕೃಷ್ಣ ಯಾರು ಅಂತ ಯಾರಲ್ಲೂ ಕೇಳುವ ಅವಶ್ಯಕತೆ ಇಲ್ಲ. ಶ್ರೀಕೃಷ್ಣ ಪರಮಾತ್ಮ ಏನು ಯಾರು ಅಂತ ತಿಳಿದು ಅವನ ಭಕ್ತಿ ಕೂಡ ಹೆಚ್ಚಾಗುತ್ತೆ. ಅಲ್ಲದೆ ಅವನು ನಮ್ಮ ಜೊತೆಯೇ ಇರುತ್ತಾನೆ. ರಾಧೇ ರಾಧೆ. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.